ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಜೋಳದ ಹಿಟ್ಟಿನ ಉಪ್ಪಿಟ್ಟು ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ, ಜೋಳದ ಹಿಟ್ಟು ಒಂದು ಲೋಟ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನು ಸಾಸಿವೆ, 1 ಸ್ಪೂನು ತುಪ್ಪ, ಸ್ವಲ್ಪ ಹಸಿ ಕೊಬ್ಬರಿ, ಅರ್ಧ ಸ್ಪೂನು ಉಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಹೆಚ್ಚು ಉಪ್ಪು ಬೇಕಿಲ್ಲ. 3 ಇದು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಸರಿ, ಒಂದು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಈ ಜೋಳದ ಹಿಟ್ಟನ್ನ ತುಪ್ಪ ಹಾಕಿ ಹುರ್ಕೋತೀನಿ. ನೋಡಿ, ಸ್ಟವ್ ಆನ್ ಮಾಡಿಕೊಂಡೆ, ಒಂದು ಸ್ವಲ್ಪ ತುಪ್ಪ ಹಾಕಿದೆ. ಸರಿ, ಇವಾಗ ಈ ಹಿಟ್ಟು ಹಾಕಿ ನಾನು ಹುರ್ಕೋತೀನಿ. ಅಂದರೆ ಸಣ್ಣೂರಿನಲ್ಲೇ ಹುರ್ಕೋಬೇಕು. ಸಣ್ಣೂರಿನಲ್ಲಿ ಅದು ಹುರ್ಕೊಂಡ್ರೆ ನಿಮಗೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ ಜೋಳದ ಉಪ್ಪಿಟ್ಟು ತುಂಬ ಚೆನ್ನಾಗಿ. ಅಂದರೆ ನಿಧಾನಕ್ಕೆ ಹುರ್ಕೋಬೇಕು. ನೋಡಿ, ಈಗ ಒಂದು ಸ್ವಲ್ಪ ಒಂಚೂರು ಕಲರ್ ಚೇಂಜ್ ಆಗುತ್ತೆ, ಒಂಥರ ಘಮ್ ಅಂತ ಘಮ ಬರುತ್ತೆ. ಅಷ್ಟಾದರೆ ಸಾಕು ನಿಮಗೆ. ಒಂದು ಪ್ಲೇಟ್ಗೆ ನಾನು ತೆಕ್ಕೋತೀನಿ, ಅದು ಆರಲಿ. ಅದು ನೋಡಿ, ಇದಕ್ಕೆ ತೆಕ್ಕೋತೀನಿ. ಆಯ್ತಿತ್ತು. ಇವಾಗ ನೋಡಿ, ಒಂದೆರಡು ಸ್ಪೂನು ಎಣ್ಣೆ ಹಾಕ್ತೀನಿ. ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ ಉಪ್ಪಿಟ್ಟಿಗೆ. ಸಾಸಿವೆ ಹಾಕ್ತೀನಿ, ಇಂಗು ಜೀರಿಗೆ ಹಾಕ್ತೀನಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತೀನಿ. ಒಂದು ಅರ್ಧ ಅರ್ಧ ಸ್ಪೂನ್ ಸಾಕು. ಈಗ ಕಡಲೆಬೇಳೆ ಉದ್ದಿನಬೇಳೆ ಆಯಿತು. ಸರಿ, ಹಸಿ ಮೆಣಸಿನ್ಕಾಯಿ ಒಂದು 3 ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೆ ನಾನು. ಸರಿ, ಕರಿಬೇವು ಹಾಕ್ತೀನಿ, ಚೆನ್ನಾಗಿ ಇದಾಗಲಿ. ಈಗ ಶುಂಠಿ ಹಾಕ್ತೀನಿ, ಒಂಚೂರು ಅರಿಶಿನ ಹಾಕ್ತಿದ್ದೀನಿ. ಅಂದರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಅದು ಇಷ್ಟ ಆಗಲ್ಲ ಅಂದವರು ಹಾಕ್ಕೊಳ್ಳೋದು ಬೇಡ, ನಾನು ಹಾಕ್ತೀನಿ, ಅದು ಒಳ್ಳೇದಲ್ವ, ಹಾಗಾಗಿ. ಸರಿ, ಇವಾಗ ಒಂದು ಲೋಟ ನೀರು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದಕ್ಕೆ ಜಾಸ್ತಿ ಉಪ್ಪು ಹಿಡಿಯಲ್ಲ, ಕಡಿಮೆನೇ ಉಪ್ಪು ಹಾಕಿದ್ರೆ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಕೊಬ್ಬರಿ ಹಾಕ್ತೀನಿ. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಸಾಕು, ಕರೆಕ್ಟಾಗಿ ಒಂದೇ ಲೋಟ ಸಾಕು. ಇವಾಗ ಕುದೀಲಿ, ಇದು ಎಲ್ಲ ಹಾಕಿದ್ದೀವಿ. ನೋಡಿ, ಕುದೀತಿದೆ ಚೆನ್ನಾಗಿ. ಇವಾಗ ಸ್ವಲ್ಪ ಸ್ವಲ್ಪನೇ ಆ ಹಿಟ್ಟು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಬೇಕು. ಕಮ್ಮಿ ಉರಿ ಮಾಡ್ಕೊಂಡು ಮಾಡಬೇಕು. ನಾವು ಉಪ್ಪಿಟ್ಟಿಗೆ ಹಾಕ್ತೀವಲ್ಲ ನಿಧಾನಕ್ಕೆ, ಹಾಗೆ ಹಾಕಿ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿ, ತುಂಬ ರುಚಿಯಾಗಿರುತ್ತೆ. ಅಂದರೆ ಕಮ್ಮಿ ಉರಿ ಮಾತ್ರ ಕಡಿಮೆನೇ ಇರಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು. ನೋಡಿ, ಹೀಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಒಂದು ನಿಮಿಷ ಹಿಂಗೆ ಮುಚ್ಚಿಟ್ಬಿಡಬೇಕು. ನೋಡಿ, ಇವಾಗ ತೆಗಿತಿದ್ದೀನಿ, ಎಷ್ಟು ಚೆನ್ನಾಗಿ ಎಲ್ಲ ಹಬೆ ಬರ್ತಿದೆಯಲ್ಲ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಆಗಿದೆ. ಇವಾಗ ನೋಡಿ, ಎಷ್ಟು ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ. ಇವಾಗ ಇನ್ನೊಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಒಂಚೂರು ಸ್ವಲ್ಪ ನಿಂಬೆ ಹಣ್ಣು ಹಿಂಡ್ತೀನಿ. ನೋಡಿ, ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಚಿಕ್ಕ ಹೋಳು, ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ತೀನಿ. ನೀಟಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ನೋಡಿ ಜೋಳದ ಉಪ್ಪಿಟ್ಟು ರೆಡಿ ಆಯಿತು. ನಿಮ್ಮನೆಯಲ್ಲೂ ಹೀಗೆ ಮಾಡ್ಕೊಂಡು ತಿನ್ನಿರಿ. ನೋಡಿ, ಎಷ್ಟು ಎಷ್ಟು ಉದುರುದ್ರಾಗಿದೆ, ತುಂಬ ರುಚಿಯಾಗಿರುತ್ತೆ. ನಮ್ಮನೆಯಲ್ಲಿ ಎಲ್ರಿಗೂ ಇಷ್ಟ, ತುಂಬ ರುಚಿಯಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಉಪ್ಪಿಟ್ಟು, ಜೋಳದ ರೊಟ್ಟಿ ಮಾಡೋಕ್ಕಾಗಲ್ಲ ಅಂದವರು ಜೋಳದ ಉಪ್ಪಿಟ್ಟು ಮಾಡಿಕೊಂಡು ಇದಕ್ಕೆ ಈ ಯಾವುದದು ಕ್ಯಾರೆಟು, ದೊಣ್ಣೆಮೆಣ್ಸಿನ್ಕಾಯಿ ಈ ಥರ ತರಕಾರಿಗಳು ಹಾಕ್ಬೋದು. ಒಗ್ಗರಣೆಯಲ್ಲಿ ನೀವು ಯಾವ್ಯಾವ್ದು ಹಾಕ್ತಿರೋ ಎಲ್ಲ ತರಕಾರಿ ಹಾಕಿ ಈ ಥರ ಉಪ್ಪಿಟ್ಟು ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾಗುತ್ತೆ. ಮಾಡು ತಿಂದು ನನಗೆ ತಿಳಿಸಿ ಹೇಗೆ ಬಂದಿದೆ ಅಂತ. ಸರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.